ಹಾಯ್ ಹಲೋ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ K A twenty media YouTube channel. ನಾನು ನಿಮ್ಮ ರಾಜೇಶ್ ಭಟ್. ನೀವೆಲ್ಲರೂ ಕೊಲ್ಲೂರಿಗೆ ಹೋಗಾಗ್ತೀರಾ. ಕೊಲ್ಲೂರಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಈ ಟೆಂಪಲ್ ಸಿಗುತ್ತೆ. ಹಾಗೆ ಈ ಟೆಂಪಲ್ ಹೆಸರು ಏನಂತ ಆಮೇಲೆ ಹೇಳ್ತೇನೆ. ಅದಕ್ಕೂ ಮುಂಚೆ ನಂಗೆ ಡೌಟು ಒಂದು ಏನಂದರೆ, ಈ ಟೆಂಪಲ್ನಲ್ಲಿ ಯಾಕೆ ಎರಡು ಸೈಡು ಗಂಟೆ ಮತ್ತು ಮರ ತೊಟ್ಟಿಲುಗಳನ್ನು ನೇತಾಕಿದ್ದಾರೆ, ಮತ್ತು ಈ ಟೆಂಪಲ್ ಯಾಕೆ ಗುಡಿ ಗೋಪುರಗಳಿಲ್ಲ, ತುಂಬ ಪ್ರಶ್ನೆಗಳಿದೆ. ಹಾಗಾಗಿ ನನಗೆ ತುಂಬ ದಿವಸದಿಂದ ನಾನು ಈ ಪ್ಲೇಸ್ನ ಒಂದು ವೀಡಿಯೋ ಮಾಡಬೇಕಂತ ಎಣಿಸಿದ್ದೆ. ಸೊ ಇವತ್ತೊಂದು ಟೈಮ್ ಬಂತು ಆ ವೀಡಿಯೋ ಮಾಡ್ಕೊ ಬರಲಿಕ್ಕೆ, ಹೋಗಿ ವೀಡಿಯೋ ಮಾಡ್ಕೊ ಬಂದೆ. ಹಾಗಾಗಿ ಇವತ್ತು ಇಲ್ಲಿಂದ ಸ್ಥಳ ಪುರಾಣ ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ.
ನನ್ನ ಹೆಸರು ಚರಣ್ ಜೋಗಿ ಅಂತ. ಇದು ಮೂಕಾಂಬಿಕೆ ಅಮ್ಮನವ್ರ ಕಾವಲ್ ದೇವತೆ, ಗಡಿ ದೇವತೆ ಮಾಸ್ತಿ ಅಮ್ಮ ಅಂತಾರೆ. ಕೆಲವರು ವನದೇವತೆ, ವನದುರ್ಗ ದೇವಿ ಅಂತಾರೆ. ಇಲ್ಲಿ ವಿಶೇಷ ಅಂದರೆ ಇಲ್ಲಿ ಮದುವೆ ಆಗಿ ಮಕ್ಕಳಾಗದಿದ್ದವರು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಪ್ರಸಾದ ತಗೊಂಡು ಹೋಗುವಂಥದ್ದು. ಮಗು ಆದ ನಂತರ ಮಗುವಿನ ಇಲ್ಲಿ ಕರ್ಕೊಬಂದು ತೊಟ್ಟಿಲು ಕೊಡುವಂಥದ್ದು. ಬೇರೆ ಯಾವ ಕಷ್ಟಕ್ಕೂ ಇಲ್ಲಿ ಹೇಳ್ಕೊಂಡು ಹೋಗುದು. ಆದ ನಂತರ ಅಮ್ಮನಿಗೆ ಗಂಟೆ ಕೊಡೋದು, ಸೀರೆ ಕೊಡೋದು, ದೊಡ್ಡ ಪೂಜೆ, ಕುರಿ ಕೋಳಿ ಎಲ್ಲ ಬಲಿ ಕೊಡ್ತಾರೆ ಅವರವ್ರ ಇಚ್ಛೆ. ಇಂಥದಕ್ಕೆ ಇಂಥದೇ ಕೊಡಬೇಕಂತಿಲ್ಲ. ಅಮ್ಮನಿಗೆ ಇಲ್ಲಿ ಗುಡಿ ಗೋಪುರ ಏನು ಮಾಡಲಿಕ್ಕಿಲ್ಲ, ಹೀಗೆ ಕಾಡಲ್ಲೇ ಇರುವಂಥದ್ದು. ಮೇಯ್ನ್ ಆಗಿರುವಂಥದ್ದು ಮಾಸ್ತಿ ಅಮ್ಮ, ಮತ್ತೆಲ್ಲ ಎಪ್ಪತ್ತೇಳು ಪರಿವಾರ ದೇವತೆಗಳೇ ಇದ್ದಾರೆ. ಮೂಕಾಂಬಿಕೆ ಅಮ್ಮನವರಿಗೆ ಕಾವಲಿಗಿರುವಂಥದ್ದು. ಇಲ್ಲಿ ಕೊಲ್ಲೂರಿಗೆ ಬಂದವರು ಇಲ್ಲಿ ಒಂದು ಬಂದು ಕೈ ಮುಗಿದು ಪ್ರಸಾದ ತಗೊಂಡು ಹೋಗುವಂಥ ಪದ್ಧತಿ ಹಿಂದಿನ ಕಾಲದಿಂದ ಬಂದಂಥ ಪದ್ಧತಿ.